ಇನ್ನು ದ್ರೌಪದಿ ಮುರ್ಮು ಬಗ್ಗೆ ಸಿದ್ದರಾಮಯ್ಯ ಅವರ ಹೇಳಿಕೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಂತೋಷ್ ಲಾಡ್ ಕೂಡ ಇದರ ಬಗ್ಗೆ ಮಾತನಾಡಿದ್ದಾರೆ. ನೋಡಿ, ರಾಷ್ಟ್ರಪತಿ ದ್ರೌಪದಿ ಮುರ್ಮು ಬಗ್ಗೆ ಸಿದ್ದರಾಮಯ್ಯ ಅವರ ಹೇಳಿಕೆ ವಿಚಾರ ಇದು. ಸಿಎಂ ಬಾಯಿ ತಪ್ಪಿ ಮಾತನಾಡಿದ್ದಾರೆ, ಉದ್ದೇಶಪೂರ್ವಕವಾಗಿ ಹೇಳಿಲ್ಲ, ಆದರೆ ಅದರ ಹಿಂದೆ ಅವರು ಏನು ಹೇಳಿದ್ದಾರೆ ಆ ವಿಷಯವನ್ನು ನೋಡಬೇಕಲ್ವಾ ಅಂತೇಳಿ ಹೇಳಿದ್ದಾರೆ. ಮೋದಿಯವರು ಮಾಡಿದ್ದು ಸರಿಯೋ ತಪ್ಪು ಅನ್ನೋದು ಚರ್ಚೆ ಆಗಬೇಕು, ಆದರೆ ಸಿದ್ದರಾಮಯ್ಯ ಅವರ ಹೇಳಿಕೆ ಹಿಂದೆ ಏನಿದೆ ಅದನ್ನು ನೀವು ನೋಡಬೇಕು ಅಂತ ಧಾರವಾಡದಲ್ಲಿ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸಿಎಂ ಬಾಯಿ ತಪ್ಪಿ ಮಾತನಾಡಿದ್ದಾರೆ, ಉದ್ದೇಶಪೂರ್ವಕವಾಗಿ ಅಂತ ಹೇಳಿಲ್ಲ, ಆದರೆ ಅದರ ಹಿಂದೆ ಅವರು ಹೇಳಿರುವಂಥ ವಿಷಯ ಏನು ಅದನ್ನ ನೋಡಬೇಕು ಅಂತ ಧಾರವಾಡದಲ್ಲಿ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಯಾವಾಗ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಬಗ್ಗೆ ಸಿದ್ದರಾಮಯ್ಯ ಅವರ ಸ್ಟೇಟ್ಮೆಂಟ್ ಬಹಿರಂಗ ಆದ ನಂತರ, ಅಂದರೆ ಈ ಚಿತ್ರದುರ್ಗದಲ್ಲಿ ಒಂದು ಸಮಾವೇಶ ನಡೀತಾ ಇರುವಂಥ ಸಂದರ್ಭದಲ್ಲಿ ಮಾತನಾಡಿರುವಂಥ ಸ್ಟೇಟ್ಮೆಂಟ್ಗಳು, ಸೊ ಈ ಒಂದು ವಿಚಾರವನ್ನು ಇಟ್ಕೊಂಡು ಈಗ ಬಿಜೆಪಿ ನಾಯಕರು ಕೂಡ ಆಕ್ರೋಶವನ್ನು ಹೊರ ಹಾಕ್ತಿದ್ದಾರೆ. ಇಲ್ಲಿ ಬಿಟ್ಟು ಪಾಕಿಸ್ತಾನಕ್ಕೆ ಹೋಗಬೇಕು, ಅದು ಇದು, ರಾಜೀನಾಮೆ ನೀಡಬೇಕು ಅಂತೇಳಿ. ಸೊ ಈಗ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ ನಾಯಕರು ಕೂಡ ಇದನ್ನ ಸಮರ್ಥಿಸಿಕೊಳ್ಳುವಂಥ ಕೆಲಸಕ್ಕೆ ಮುಂದಾಗಿದ್ದಾರೆ. ಸಿಎಂ ಬಾಯಿ ತಪ್ಪಿ ಮಾತನಾಡಿದ್ದಾರೆ, ಉದ್ದೇಶಪೂರ್ವಕವಾಗಿ ಅಂತೂ ಮಾತನಾಡಿಲ್ಲ, ಆದರೆ ಅದರ ಹಿಂದೆ ಅವರು ಹೇಳಿರುವಂಥ ವಿಷಯವನ್ನ ನೋಡಬೇಕಲ್ವಾ, ಮೋದಿಯವರು ಮಾಡಿದ್ದು ಸರಿನಾ ತಪ್ಪು ಅನ್ನೋದು ಚರ್ಚೆ ಆಗಬೇಕು ಅಂತೇಳಿ
ಹೇಳ್ಕೊಂಡೆ. ನಾನು ಮಾತನಾಡೋಕ್ಕಲ್ಲಿಗೆ ಅದು ನೋಡಿದ್ದೀನಿ, by slip of by mistake ಮಾತಾಡಿರ್ಬೋದು, ಇಂಟೆನ್ಷನಲ್ಲಿ ಯಾವತ್ತೂ ಅವ್ರು ಮಾತಾಡ್ತಕ್ಕಂಥವ್ರಲ್ಲ. ಬಟ್ ಅದು ಬಿಟ್ಟುಕೊಂಡು ಮೇನ್ ಸಬ್ಜೆಕ್ಟ್ ಏನು ಹೇಳಿದ್ರು ಸಾಹೇಬರು, ಪಾರ್ಲಿಮೆಂಟಿಗೆ ಅವ್ರಿಗೆ ಕರೆದಿಲ್ಲ, ನಾವೆಲ್ಲ ಪ್ರತಿಭಟನೆ ಮಾಡ್ಬೇಕಲ್ಲ, ನೀವೆಲ್ಲ ನಾವೆಲ್ಲ ಸೇರಿ ಪ್ರತಿಭಟನೆ ಮಾಡ್ಬೇಕಲ್ಲ, ಅವಕಾಶ ಕೊಡಬೇಕಲ್ಲ ಮೋದಿಯವರು ಅಲ್ವಾ? ಮತ್ತು ಈ ಈ ಗುಡಿಗೆ ಯಾಕೆ ಕರೀಲಿಲ್ಲ ಅನ್ನೋದು ಪ್ರಶ್ನೆ ಅಲ್ವಾ? ಪಾರ್ಲಿಮೆಂಟ್ ಒಳಗೆ ಯಾಕೆ ಕರೆದಿಲ್ಲ? ಪ್ರೋಟೋಕಾಲ್ ಅಂತ ಇದೆ, ಪಾರ್ಲಿಮೆಂಟ್ನ ಕರಿಬೇಕಲ್ವಾ? ಯಾಕೆ ಒಬ್ಬ ವಿಧವೆ ಹೆಣ್ಮಗಳು ವಿಧವೆ ಹೆಣ್ಮಗಳು ಟ್ರೈಬ್ ಅಂತಲೇ ಕರೆದಿಲ್ಲ, ಅದು ಅದೇ ಕಾರಣ ಕಾರಣ ಇರೋದು. ಇವರಿಗಾದರೆ ಮಾಡ್ಬೋದು, ಮತ್ತು ಇವ್ರು ಪೂಜೆ ಹೆಂಗೆ ಮಾಡಿದ್ರು? ಇವ್ರು ಮಾಡಬಾರ್ದಲ್ಲ ಪೂಜೆ ಸಾಹೇಬರು. ಅಕಾರ್ಡಿಂಗ್ ಟು ನಮ್ಮ ಹಿಂದೂ ಸಂಸ್ಕೃತಿ ಪ್ರಕಾರ ಬ್ರಾಹ್ಮಣರೇ ಸ ಪೂಜೆ ಮಾಡಬೇಕು. ಮತ್ತು ಇವರು ಉಲ್ಲಂಘನೆ ಮಾಡ್ತಾ ಇದಾರಲ್ಲ, ಇದ್ರ ಬಗ್ಗೆ ಯಾರು ಚರ್ಚೆ ಮಾಡಲ್ವಾ? ನೀವೆಲ್ಲ ಒಂದು ಡಿಬೇಟ್ ಹಾಕಬೇಕು, ಡಿಬೇಟ್ ಹಾಕಿ ಇದ್ರ ಬಗ್ಗೆನೇ ಚರ್ಚೆ ಮಾಡಿ. ಪ್ರಧಾನಮಂತ್ರಿಯವರು ಮಾಡಿರ್ತಕ್ಕಂಥದ್ದು ಉಲ್ಲಂಘನೆ ಇದೆ. ಬ್ರಾಹ್ಮಣ ನಮ್ಮ ವ್ಯವಸ್ಥೆಯಲ್ಲಿ ಹಿಂದೂ ಸಂಸ್ಕೃತಿ ಪ್ರಕಾರ ಬ್ರಾಹ್ಮರೇ ಪೂಜೆ ಮಾಡಬೇಕು, ಪ್ರತಿಷ್ಠಾಪನೆ ಮಾಡೋಕ್ಕಲ್ಲಿಗೆ ದೇವ್ರ ಪ್ರತಿಷ್ಠಾಪನೆ ಮಾಡೋಕ್ಕಲ್ಲಿಗೆ ಬ್ರಾಹ್ಮರೇ ಮಾಡ್ಬೇಕಂತಕ್ಕಂಥದ್ದು ನಮಗೆ ಕೇಳಿರ್ತಕ್ಕಂಥದ್ದು. ಮತ್ತು ಇವರೆಲ್ಲ ಈಗ ಉಲ್ಲಂಘನೆ ಮಾಡ್ತಾರಲ್ಲ, ಇದ್ರ ಬಗ್ಗೆ ಒಂದು ದೊಡ್ಡ ಚರ್ಚೆ ಆಗಬೇಕಲ್ಲ, ಮಾಡಿ. ಇದ್ರ ಬಗ್ಗೆ ಒಂದು ಚರ್ಚೆ ಆಗಲಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.